ರೈತರು ಮಕ್ಕಳಿಗೆ ಹೆಣ್ಣು ಕೊಡೋದಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆಯಲ್ಲ.
ಅಲ್ಲ, ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಸಿಟಿ ಸಿಟಿ ಬದುಕು ಬಣ್ಣದ ಬದುಕಷ್ಟೇ, ಹಳ್ಳಿ ಬದುಕು ಪ್ರಾಕ್ಟಿಕಲ್ ಆಗಿ.
ಹ್ಮ್ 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 ಬೇಡಪ್ಪ ನೀನು ಇಂಜಿನಿಯರೋ ಡಾಕ್ಟರ್ ಆಗ್ಬಿಡು, ಇದೆಲ್ಲ ನಮ್ ಕಾಲಕ್ಕೆ ಸಾಕು ಅಂತಾನು ಕೂಡ ಅಂತಾರೆ. ಯಾಕೆ ಆ ಪರಿಸ್ಥಿತಿ ಬಂತು ಅಂತ?
ಅದು ಒಂದು ಕಾಲ. ಈಗ ದಿಲ್ಲಿಗೆ ಬಂದವರೆಲ್ಲ ಮತ್ತೆ ಹಳ್ಳಿಗೆ ಹೋಗುವಂತ ಕಾಲ ಬಂತು.
ರೈತರನ್ನ ಉದ್ಯಮಿ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದೀರಾ ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನ ಆಯೋಜನೆ ಮಾಡಿದ್ದೀರಾ.
ಬೆಳೆನಲ್ಲಿ ನಷ್ಟ ಆಗದಂಗೆ ರೈತ ಉತ್ಪಾದನೇತರ ಉದ್ಯಮಿ ಆಗ್ಲಿಕ್ಕೂ ಅವಕಾಶ ಇದೆ ಅನ್ನೋದನ್ನ ಈ ಒಂದು ವಾಣಿಜ್ಯ ಮೇಳದಲ್ಲಿ ನಾವು ಹೆಚ್ಚು ಫೋಕಸ್ ಮಾಡಿದ್ದೀವಿ.
ರೈತರು ಅದನ್ನ ಪಾಸಿಟಿವ್ ಆಗಿ ತಗೊಂಡು ನಿಜಕ್ಕೂ ಕೂಡ ಮಾಡ್ತಾರೆ ಅಂತ ಅನ್ಸುತ್ತಾ?
ನೀವು ಬೆಳೆ ಬೆಳೆಸ್ಕೊಂಡು ಒಂದು ಸಂಸ್ಕರಣಾ ಘಟಕಗಳು ಹಾಕೊಂಡ್ರೆ ನೀವು ಈಸಿಲಿ ತಿಂಗಳಿಗೆ ಒಂದ್ ಲಕ್ಷ ರೂಪಾಯಿ ಸಂಪಾದನೆ ಮಾಡೋಷ್ಟು ಅವಕಾಶ ಇದೆ.
ಕೃಷಿ ವಲಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತ ಅನ್ಸುತ್ತೆ?
ಇಪ್ಪತ್ತು ದಿವಸ ನೀರೊಳಗಡೆನೆ ಮುಳುಗಿದ್ರು ಬೆಳೆ ಬೆಳೆಗೆ ನಷ್ಟ ಆಗದೆ ಇರೋ ರೀತಿನಲ್ಲಿ ಸಸ್ಟೈನ್ ಆಗುವಂತ ತಳಿನ ಕಂಡುಹಿಡಿದಿದ್ದಾರೆ.
ಅವಾಗ ಯಾವ್ದು ಕೂಡ ಈ ರೀತಿ ಕೃಷಿ ಮೇಳ ಆಗ್ಲಿ ಅಥವಾ ರೈತರು ಸಮಸ್ಯೆಯಿಂದ ಬಳಲ್ತಾ ಇದಾರೆ ಅನ್ನೋದು ಬಹಳಷ್ಟು ಕಮ್ಮಿ ಇತ್ತು. ಬಟ್ ಆದ್ರೆ ಯಾಕೆ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ರೈತರಿಗೆ?
ಹೌದು, ಸಾವಿರದ ಒಂಬೈನೂರ ನಲವತ್ತು ಐವತ್ತರಲ್ಲಿ ನಮ್ಗೆ ಆಹಾರ ಕೊರತೆಯಿಂದ ಒದ್ದಾಡ್ತೀವಿ.
ಹ್ಮ್ ಹ್ಮ್
ಇವತ್ತು ಇದೆಲ್ಲ ಆಗಿರೋದಕ್ಕೆ ನಾವು ಹೆಚ್ಚು ಪ್ರೊಡಕ್ಷನ್ ಆಗಿದೆ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೀತಾ ಇದೆ, ಏನಾದ್ರೂ ಹೇಳೋದಾದ್ರೆ ಯುವ ರೈತರಿಗೆ ಮತ್ತು ಆ ಕಾರ್ಯಕ್ರಮಕ್ಕೆ ಬರೋರಿಗೆ?
ನೀವು ಯಾವುದೇ ಕಂಪ್ನಿನಲ್ಲಿ ಹೋಗಿ ಬೆಳಗ್ಗೆ ಎಂಟರಿಂದ ರಾತ್ರಿವರೆಗೂ ಕೆಲಸ ಮಾಡಿ ಬರೋದ್ಕಿಂತ ಬೆಳಗ್ಗೆ ಎರಡು ಗಂಟೆ ಮಧ್ಯಾಹ್ನ ಎರಡು ಗಂಟೆ ನೀವು ಹೊಲದಲ್ಲಿ ವ್ಯವಸಾಯ ಮಾಡ್ಕೊಂಡು ಒಬ್ಬ ಉದ್ಯಮಿ ಆಗ್ಲಿಕ್ಕೂ ಅವಕಾಶ ಇದೆ, ನೀವು ಲಾಭದಾಯಕವಾಗಿ ಸೊ ನಿಮ್ಮ ಜೀವನವನ್ನ ನಡೆಸೋಕ್ಕೂ ಅವಕಾಶ ಇದೆ.
ನಮಸ್ಕಾರ ಕರ್ನಾಟಕ, Karnataka TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಆ ಅನ್ನ ದೇವರ ಮುಂದೆ ಇನ್ನೊಂದು ದೇವರಿಲ್ಲ ಅಂತ ಹೇಳ್ತೀವಿ. ಆ ಅನ್ನವನ್ನ ಕೊಡುವಂತವನು ರೈತ. ಆ ರೈತನಿಗಾಗಿ ಇವತ್ತು ನಮ್ಮ ಕೃಷಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅವರು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನ ಆಯೋಜನೆ ಮಾಡಿದ್ದಾರೆ. ಆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಬಹಳಷ್ಟು ಅಂದ್ರೆ ವರ್ಷ ವರ್ಷ ಕಳೀತಾ ಆಗ್ದಂಗೆ ಕೃಷಿ ಮೇಳ ಆಗಿರ್ಬೋದು, ಮತ್ತೊಂದು ಮೇಳ ಆಗಿರ್ಬೋದು, ರೈತರಿಗಾಗಿ ಬಹಳಷ್ಟು ಕಾರ್ಯಕ್ರಮವನ್ನ ಮಾಡ್ಕೊಳ್ತಾನೆ ಬಂದಿದ್ದಾರೆ. ಆದ್ರೆ ಈ ಕಾರ್ಯಕ್ರಮ ಬಹಳಷ್ಟು ವಿಶಿಷ್ಟ ಆಗಿದೆ. ಯಾಕಂತ ನಾನು ಹೇಳಲೇಬೇಕು. ಕಾನ್ಸೆಪ್ಟ್ ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ರೈತರನ್ನ ಉದ್ಯಮಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ ಕೃಷಿ ಸಚಿವರು. ಮತ್ತು ರೈತ ಇವತ್ತು ಬೆಳೆಯನ್ನ ಬೆಳೀತಾ ಇದ್ದಾರೆ, ಆದಾಯವನ್ನ ಪಡ್ಕೊಳ್ತಾ ಇದ್ದಾರೆ. ಆ ಆದಾಯವನ್ನ ಹೇಗೆ ದ್ವಿಗುಣಗೊಳಿಸ್ಬೇಕು, ಹೇಗೆ ಡಬಲ್ ಮಾಡ್ಕೋಬೇಕು ಅನ್ನೋ ವಿಚಾರವನ್ನ ಇಟ್ಕೊಂಡು ಇವತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನ ಆಯೋಜನೆ ಮಾಡಿರುವಂತದ್ದು. ಆ ಇದ್ರ ಬಗ್ಗೆ ನಾನ್ ಹೇಳೋದಕ್ಕಿಂತ ನಮ್ಮ ಕೃಷಿ ಸಚಿವರಾಗಿರುವಂತಹ ಚಲುವರಾಯಸ್ವಾಮಿ ಅವರು ನನ್ನೊಟ್ಟಿಗೆ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಆ ನಾನು ಆಗ್ಲೇ ಹೇಳ್ದಾಗೆ ಈ ಕಾನ್ಸೆಪ್ಟೇ ಒಂದು ಬಹಳಷ್ಟು ವಿಶಿಷ್ಟವಾಗಿದೆ ಸರ್. ರೈತರನ್ನ ಉದ್ಯಮಿ ಮಾಡ್ಲಿಕ್ಕೆ ಇವತ್ತು ಹೊರಟಿದ್ದೀರಾ ಮತ್ತು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳವನ್ನ ಆಯೋಜನೆ ಮಾಡಿದ್ದೀರಾ ಮೂರು ದಿನಗಳ ಕಾಲ. ಸೊ ಹೇಳಿ ಸರ್ ನಿಮ್ಮ ಕಾರ್ಯಕ್ರಮದ ಬಗ್ಗೆ.
ಈಗ ನಮ್ಮ ಈ ಮೇಳ ಇದೆಯಲ್ಲ, ಈ ವಾಣಿಜ್ಯ ಮೇಳ ಈ ವಾಣಿಜ್ಯ ಮೇಳ ಕಳೆದ ಎರಡು ಸಾವಿರದ ಹದಿನೇಳರಿಂದನೂ ಮಾಡ್ತಾ ಬಂದಿದ್ವಿ. ಮಧ್ಯೆ ಮೂರು ವರ್ಷ ಗ್ಯಾಪ್ ಇಟ್ಟು ಕಂಟಿನ್ಯೂಸ್ ಆಗಿ ಏಳನೇ ಇದು ವಾಣಿಜ್ಯ ಮೇಳ ಆಗಿದೆ.
ಹೌದು.
ಸೊ ನಾವು ಬೆಳೆಯನ್ನು ಅಥವಾ ಅಲ್ಲಿ ಹೊಸ ತಳಿಗಳನ್ನ ಕೊಡ್ತಕ್ಕಂಥದ್ದು, ಪದ್ಧತಿಗಳನ್ನ ಕೊಡೋದು, ಇಳುವರಿ ಕೊಡ್ತಕ್ಕಂಥದ್ದು, ಇವೆಲ್ಲ ಜೊತೆಗೆ ಇವತ್ತು ಉತ್ಪಾದನೆ ಭಾಳಷ್ಟು ಭಾಳಷ್ಟು ಉತ್ಪಾದನೆ ಹೆಚ್ಚಾಗ್ತಾ ಬಂದಿದೆ. ನಮಗೆ ಇವತ್ತು ಚೈನಾದಲ್ಲಿ ಒಂದು ಲಕ್ಷದ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ನು ರಾ ಇದನ್ನು ರೈಸ್ ಬೆಳೆದರೆ ನಮ್ಮಲ್ಲಿ ಒಂದು ಲಕ್ಷದ ಐವತ್ತೆರಡು ಸಾವಿರ ಕ್ರಾಸ್ ಮಾಡಿ ನಾವು ಮೊದಲು ಎರಡನೇ ಪ್ಲೇಸಲ್ಲಿದ್ದೋ, ಈಗ ನಾವು ಮೊದಲನೇ ಪ್ಲೇಸಲ್ಲಿದ್ದೀವಿ.
ಹ್ಮ್
ನಮ್ಮ ರಾಜ್ಯದಲ್ಲೇ ತಗೊಂಡ್ರೆ ನಾವು ಸೊ ಎಂಟೈರು ಇದು ನಮಗೆ ಪ್ರತಿ ವರ್ಷಕ್ಕಿಂತ ವರ್ಷ ನಾವು ಹೆಚ್ಚು ಬೆಳೀತಾ ಇದ್ದೀವಿ. ಸೊ ಉತ್ಪಾದನೆ ಜಾಸ್ತಿ ಆದಾಗ ಪ್ರೊಡಕ್ಷನ್ನು, ಸೊ ನಾವು ನೆಕ್ಸ್ಟ್ ಏನು ಮಾಡಬೇಕು? ನಾವು ಮೊದಲು ಎಕ್ಸ್ಪೋರ್ಟ್ ಮಾಡ್ತೀವಿ ಮಾಡ್ತಿದ್ವಿ ಇಂಪೋರ್ಟ್ ಮಾಡ್ಕೋತಿದ್ದೋ, ಇವತ್ತು ನಾವು ಎಕ್ಸ್ಪೋರ್ಟ್ ಮಾಡೋ ಮಟ್ಟಕ್ಕೆ ಹೋಗಿದ್ದೀವಿ.
ಹೌದು.
ಸೊ ರೈತರಿಗೆ ಬೆಳೀತಕ್ಕಂಥದ್ದಕ್ಕೆ ನಾವು ಎಲ್ಲ ಥರದ ಪ್ರೋತ್ಸಾಹ ಕೊಟ್ಟ ಮೇಲೆ ಅವರು ಹೆಚ್ಚು ಉತ್ಪಾದನೆಯ ಬೆಳೆನಲ್ಲಿ ಕಂಡ್ಮೇಲೆ ಅವರು ಅದರಿಂದ ನಷ್ಟ ಆಗದಂಗೆ ಅದನ್ನು ಮಾರುಕಟ್ಟೆಗೆ ತಗೊಂಡೋಗೋ ಸಂದರ್ಭದಲ್ಲಿ ಸಂಸ್ಕರಣೆ ಮಾಡ್ತಕ್ಕಂಥದ್ದು, ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು, ಬ್ರ್ಯಾಂಡಿಂಗ್ ಮಾಡ್ತಕ್ಕಂಥದ್ದು ಮತ್ತು ರೈತ ಈ ಉತ್ಪಾದನೇತರ ಒಂದು ಉದ್ಯಮಿ ಆಗಲಿಕ್ಕೂ ಅವಕಾಶ ಇದೆ ಅನ್ನೋದನ್ನು ನಾವು ಈ ಒಂದು ವಾಣಿಜ್ಯ ಮೇಳದಲ್ಲಿ ನಾವು ಹೆಚ್ಚು ಫೋಕಸ್ ಮಾಡಿದ್ದೀವಿ. ಆರನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ಕೇಂದ್ರದ ಮಂತ್ರಿಯವರು ಎಂಟನೇ ತಾರೀಕು ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಮಧ್ಯದಲ್ಲಿ ಅನೇಕ ಮಂತ್ರಿಗಳು, ಶಾಸಕರು ಬರ್ತಾರೆ. ಕೃಷಿ ತಜ್ಞರು ಅನೇಕ ಹೊರದೇಶದಿಂದ ಸೈನ್ಸಿಸ್ಟ್ ಬರ್ತಾ ಇದ್ದಾರೆ.
ಅಂದ್ರೆ ಸೆಮಿನಾರ್ ತರ ಏನಾದ್ರು?
ಸೆಮಿನಾರ್ ಥರ ಸಂವಾದಗಳಿರುತ್ತೆ.
ಓಕೆ.
ಬೇರೆ ರಾಜ್ಯದ ಅನೇಕ ಕೃಷಿ ತಜ್ಞರು ಇರ್ತಾರೆ. ಸೊ ಮಾರುಕಟ್ಟೆಗೆ ಕಳೆದ ಬಾರಿ ನಾವು ಒಂದು ನೂರ ಎಂಬತ್ತು ಕೋಟಿಗೂ ಹೆಚ್ಚು ಅಗ್ರಿಮೆಂಟ್ಗಳಾಗಿದ್ದು, ಐದು ದೇಶಕ್ಕಿಂತ ಹೆಚ್ಚು ಇಲ್ಲಿ ಬಂದು ಸೆಮಿನಾರ್ಗಳಲ್ಲಿ ಭಾಗವಹಿಸಿದರು. ಸೊ ಈ ಸಾರಿ ಹೊಸ ತಳಿಗಳು ಮತ್ತು ಆ ತಳಿಗಳಿಂದ ಇಳುವರಿ ಹೆಚ್ಚಾಗ್ತಕ್ಕಂಥದ್ದು, ರೋಗ ನಿರೋಧಕ ಬೆಳೆಗಳು ಮಾಡ್ತಕ್ಕಂಥದ್ದು, ಯಾವ ರೀತಿ ಸಾಯಲ್ನ ನಾವು ಮೇಂಟೈನ್ ಮಾಡಬೇಕು, ಸಾಯಲಿಂದ ಯಾವ ರೀತಿ ನಮಗೆ ಎಫೆಕ್ಟ್ ಆಗುತ್ತೆ, ಇದೆಲ್ಲ ಒಂದು ಯಂತ್ರೋಪಕರಣ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಈ ರೀತಿ.
ಹ್ಮ್ ಓಕೆ.
ಸೊ ಕೃಷಿ ಅಂದರೆ ಸಂಪೂರ್ಣವಾದಂಥ ನಾವು ಕೃಷಿನಲ್ಲಿ ನಾವು ಬದಲಾವಣೆನ ಇವತ್ತು ಕೃಷಿನಲ್ಲಿ ಕಾಣೋ ಜೊತೆಗೆ ಆ ಕೃಷಿ ನಾವು ಬೆಳೆಯತಕ್ಕಂಥ ಬೆಳೆಯಿಂದ ಸಂಪೂರ್ಣವಾದಂಥ ಆದಾಯವನ್ನು ಮಾಡಲಿಕ್ಕೋಸ್ಕರ ಏನೆಲ್ಲ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದನ್ನು ನಾವು ಈ ಕೃಷಿ ಮೇಳದಲ್ಲಿ ತಿಳಿಸ್ತೀವಿ.
ಹ್ಮ್ ಹ್ಮ್
ಯುವಕರಿಗೆ ಹೆಚ್ಚು ನಾವು ಸ್ವಲ್ಪ ಇವತ್ತೇನು I T B ಟಿನಲ್ಲಿ ಇವತ್ತು ಸಮಗ್ರ ಕೃಷಿಗೆ ಹಳ್ಳಿನಲ್ಲಿ ಒಂದು ಎಕರೆ ಎರಡು ಎಕರೆ ಇರ್ತಕ್ಕಂಥವ್ರು ಸಹ ಕನಿಷ್ಠ ಒಂದು ಲಕ್ಷ ರೂಪಾಯಿ ನಾವು ಸಮಗ್ರ ಕೃಷಿಗೆ ಹೋದರೆ ಸೊ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋ ರೀತಿಯಲ್ಲಿ ಹೋಗ್ಬೋದು.
ಹಾ
ಒಂದು ಕೃಷಿ ಹೊಂಡ ಸರ್ಕಾರದಿಂದ ಕೊಡ್ತೀವಿ.
ಹ್ಮ್ ಹ್ಮ್
ಈಗ ಇಡೀ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕೃಷಿ ಹೊಂಡವನ್ನು ನಾವು ಅನ್ಲಿಮಿಟ್ ಕೃಷಿ ಹೊಂಡ ಕೊಡ್ತಾ ಇದ್ದೀವಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ ಅಲ್ಲಿ ಕೋಳಿನೂ ಸಾಕ್ಬೋದು, ಮೀನು ಸಾಕ್ಬೋದು, ಮೊಟ್ಟೆ ಸಿಗುತ್ತೆ. ಸೊ ನೀರನ್ನು ಬೆಳೆಗೆ ಉಪಯೋಗಿಸ್ತೀವಿ.
ಹ್ಮ್ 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 ಹ್ಮ್
ಈ ಥರದ ಒಂದು ಸೊಪ್ಪು ಬೆಳಿಬೋದು, ತರಕಾರಿ ಬೆಳಿಬೋದು. ಸೊ ಅಲ್ಲಿಂದ ಬಂದರೆ ಬೇರೆ ಹಣ್ಣುಗಳ ಗಿಡಗಳನ್ನ ಬೆಳಿಬೋದು. ಸೊ ಅರ್ಧ ಎಕರೆ ಇದೆಲ್ಲ ಮಾಡಿ ಇನ್ನೊಂದು ಅರ್ಧ ಎಕರೆಯಲ್ಲಿ ರಾಗಿ, ಜೋಳ ಅಥವಾ ಭತ್ತ ಈ ಥರದ ಊಟ ಮಾಡಲಿಕ್ಕೆ ಏನು ಬೇಕು ಅದನ್ನು ಬೆಳಿಬೋದು. ಈ ರೀತಿ ಸಮಗ್ರ ಕೃಷಿಗೆ ಏನಾದರೂ ತೊಡಗಿಸ್ಕೊಂಡೇ ಆದರೆ ಹೆಚ್ಚು ಆದಾಯವನ್ನು ನೋಡಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್ ನೋಡ್ಲಿಕ್ಕೆ ಅವಕಾಶ ಆಗುತ್ತೆ.
ಸೊ ಆ ನಿಟ್ಟಿನಲ್ಲಿ ನಾವು ಈ ವಾಣಿಜ್ಯ ಮೇಳವನ್ನು ನಾವು ಆಯೋಜಿಸಿದ್ದೀವಿ.
ವಾಣಿಜ್ಯ ಮೇಳವನ್ನ ಆಯೋಜನೆ. ಹ್ಮ್
ಈ ಒಂದು ಭಾಳ ಸಕ್ಸಸ್ಫುಲ್ ವಾಣಿಜ್ಯ ಮೇಳ ಆಗುತ್ತೆ. ಮುನ್ನೂರು ಸ್ಟಾಲ್ಗಿಂತ ಹೆಚ್ಚು ಸ್ಟಾಲ್ಗಳು, ಎಫ್ ಇ ಒಗಳು ಭಾಗವಹಿಸ್ತಾ ಇದ್ದಾವೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸರ್, ಇನ್ನು ಆ ಈ ಒಂದು ವಾಣಿಜ್ಯ ಮೇಳದಲ್ಲಿ ಆ ಆದಾಯವನ್ನ ದ್ವಿಗುಣಗೊಳಿಸೋ ಅನ್ನೋ ಒಂದು ಕಾನ್ಸೆಪ್ಟ್ ನ ಕೂಡ ಹೇಳ್ಕೊಂಡಿದ್ರ. ಅಂದ್ರೆ ಯಾವ ರೀತಿಯಾಗಿ ತರಬೇತಿಯನ್ನ ಅವ್ರಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ರ ಮತ್ತು ರೈತರು ಅದನ್ನ ಆ, ತಗೊಂಡು ಪಾಸಿಟಿವ್ ಆಗಿ ತಗೊಂಡು ನಿಜಕ್ಕೂ ಕೂಡ ಮಾಡ್ತಾರೆ ಅಂತ ಅನ್ಸುತ್ತಾ?
ಖಂಡಿತ ಈಗಾಗಲೇ ಅನೇಕ ತೋಟಗಳಲ್ಲಿ ನಾವು ವಿಸಿಟ್ ಮಾಡಿದ್ವಿ. ಅನೇಕ ರೈತರು ಸೊ ಈ ಡಿಸೀಸನ್ನು ಕಂಟ್ರೋಲ್ ಮಾಡುವಂಥ ರೋಗವನ್ನು, ರೋಗ ನಿರೋಧಕ ತಳಿಗಳನ್ನ ನಾವು ಮತ್ತು ಟ್ರೈನಿಂಗ್ ಸಿಗುತ್ತೆ ನಮ್ಮ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ, ಆ ಥರದ್ದೆಲ್ಲ ಪಡ್ಕೋತಾರೆ.
ಹ್ಮ್
ಅದೆಲ್ಲ ಮಾಹಿತಿ ಇಲ್ಲಿ ಸಿಗುತ್ತೆ.
ಓಕೆ
ಕೆಲವರು ಗೊತ್ತಿಲ್ಲದೆ ಇರೋಂಥ ರೈತರಿಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಸೊ ಆ ರೀತಿ ಸೊ ಆದಾಯವನ್ನು ದ್ವಿಗುಣ ಮಾಡ್ತಕ್ಕಂಥದ್ದು, ಇಳುವರಿನ ಜಾಸ್ತಿ ಮಾಡಿದ್ರೆ ಮತ್ತು ರೋಗ ನಿರೋಧಕ ತಳಿಗಳನ್ನ ಉಪಯೋಗಿಸ್ತಕ್ಕಂಥದ್ದು, ತಂತ್ರಜ್ಞಾನ ಟೆಕ್ನಾಲಜಿಯನ್ನು ಮತ್ತು ಅದನ್ನು ಹೆಚ್ಚು ಬಳಸ್ತಕ್ಕಂಥದ್ದು, ಯಂತ್ರೋಪಕರಣವನ್ನು ಉಪಯೋಗಿಸ್ತಕ್ಕಂಥದ್ದು.
ಹ್ಮ್ ಹ್ಮ್
ಇವತ್ತು ಸರ್ಕಾರದಿಂದ ಸಿಗ್ತಕ್ಕಂಥ ಸಬ್ಸಿಡಿ, ಇವತ್ತು ನಾವು ಒಂದು ಸಂಸ್ಕರಣಾ ಘಟಕಗಳಿಗೆ ಒಂದೇ ವರ್ಷದಲ್ಲಿ ಆರು ಸಾವಿರ ಘಟಕಗಳಿಗೆ ನಾವು ಹದಿನೈದು ಲಕ್ಷ ಸಬ್ಸಿಡಿ ಕೊಟ್ಟಿದ್ದೀವಿ. ಒಂಬತ್ತು ಲಕ್ಷ ನಮ್ಮ ರಾಜ್ಯ, ಐದು ಲಕ್ಷ ಆರು ಲಕ್ಷ ಕೇಂದ್ರ ಸರ್ಕಾರ. ಇದೆಲ್ಲ ಸಂಪೂರ್ಣ ಒಬ್ಬ ರೈತರಿಗೆ, ನೀವು ಈಗ ಒಂದು ಆಫೀಸಲ್ಲಿ ಕೆಲಸ ಮಾಡೋದು ನಿಮ್ಗೆ ಐವತ್ತು ಸಾವಿರ ಸಂಬಳ ಕೊಡ್ಬೋದು. ನೀವು ಇಲ್ಲಿಂದ ಹೋದರೆ ಹದಿನೈದು ಲಕ್ಷ ರೂಪಾಯಿ ಫ್ರೀ ಆಫ್ ಕಾಸ್ಟ್ ಸರ್ಕಾರದಿಂದ ಸಿಗುತ್ತೆ.
ಹ್ಮ್
ನೀವು ಒಂದು ಎಕರೆನಲ್ಲಿ ಅದನ್ನು ನೀವು ಬೆಳೆ ಬೆಳೆಸ್ಕೊಂಡು ಒಂದು ಸಂಸ್ಕರಣಾ ಘಟಕಗಳು ಹಾಕೊಂಡ್ರೆ ನೀವು ಈಸಿಲಿ ತಿಂಗಳಿಗೆ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡುವಷ್ಟು ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ನೀವು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ಇಂಥ ಎಷ್ಟೋ ವಿಡಿಯೋ ಮಾಡಿಕೊಟ್ಟಿದ್ದೀವಿ, ರೈತರು ವಿಡಿಯೋ ಅವರೇ ಸ್ವತಃ ಅನುಭವನ ಶೇರ್ ಮಾಡಿದ್ದಾರೆ.
ಕಾರ್ಯಕ್ರಮಕ್ಕೆ ಬಂದು ನೋಡಿದ್ರೆ ಹ್ಮ್ ಹ್ಮ್
ಅವೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾಕೆ ರೈತರಾಗಬಾರ್ದು, ನಾವು ಯಾಕೆ ರೈತ ಉದ್ಯಮಿ ಆಗಬಾರ್ದು ಅನ್ನೋದು ಒಂದು ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ.
ಮಾಡ್ಬಾರ್ದು, ಹ್ಮ್ ಹೌದು.
ಸೊ ಹಾಗಾಗಿ ಈ ಒಂದು ವಾಣಿಜ್ಯ ಮೇಳ ರಿಯಲಿ ನನಗೆ ಭಾಳ ಸಂತೋಷ ಆಗಿದೆ.
ಹ್ಮ್
ಮತ್ತು ಕ್ರಿಸ್ತು ಜಯಂತಿ ಈ ಒಂದು ಯೂನಿವರ್ಸಿಟಿನಲ್ಲಿ ನಾವು ಫ್ರೀ ಪ್ರೋಗ್ರಾಮ್ ಮಾಡಿದ್ದೀವಿ. ಸೊ ಮೊನ್ನೆ ಕಬ್ಬಿನ ಪಾರ್ಕಲ್ಲಿ ನಾವು ಅಗ್ರಿ ವಾಕ್ ಅಂತೇಳಿ ಮಾಡಿದ್ದೀವಿ.
ಹೌದು ಹ್ಮ್
ಪ್ರೀ ಇವೆಂಟು ರೀತಿಯಲ್ಲಿ ತುಂಬ ಜನ ಯುವಕರು ಭಾಳ ಆಸಕ್ತಿ ಇದ್ದಾರೆ. ಆಮೇಲೆ ಈ ಸಾವಯವ ಪದ್ಧತಿನಲ್ಲಿ ನ್ಯಾಚುರಲ್ ಫಾರ್ಮಿಂಗ್ಗೆ ಭಾಳ ಆಸಕ್ತಿ ಇದೆ ಇತ್ತೀಚೆಗೆ. ಮತ್ತು ಮಿಲೆಟ್ ಅದನ್ನು ಬಗ್ಗೆ ಭಾಳಷ್ಟು ಜನರಿಗೆ, ಸೊ ಅದೇನಾಗುತ್ತೆ ಈ ಮಿಲೆಟ್ ಇದು ಇದೆಯಲ್ಲ ಸಿರಿಧಾನ್ಯ, ಈ ಸಿರಿಧಾನ್ಯ ಆರೋಗ್ಯಕರವಾಗಿರುತ್ತೆ.
ಹ್ಮ್ ಹ್ಮ್ ಹೌದು.
ನಾವು ಕೆಮಿಕಲ್ನ ಉಪಯೋಗಿಸ್ತಲೇ ನಾವು ಬೆಳೀತಕ್ಕಂಥ ಬೆಳೆ ಇದೆಯಲ್ಲ, ನಾವು ನೀವು ಆಹಾರ ಈ ಕೆಮಿಕಲ್ ಇಲ್ಲದೇ ಇದ್ದರೆ ಸೊ ರೋಗ ಬರ್ತಕ್ಕಂಥದ್ದು ಸಹ ಕಡಿಮೆ ಆಗುತ್ತೆ. ನಾವು ಉಪಯೋಗಿಸ್ತಕ್ಕಂಥ ಆಹಾರದಲ್ಲಿ ಈ ಕೆಮಿಕಲ್ ಜಾಸ್ತಿ ಇದ್ದಾಗ ನಮಗೆ ರೋಗಗಳು ಜಾಸ್ತಿ ಮನುಷ್ಯನಿಗೆ ಅಟ್ಯಾಕ್ ಆಗುತ್ತೆ.
ಹ್ಮ್ ಹ್ಮ್ ಈಗ ನಾನೇನೋ ಒಂದು ಬೆಳೆ ಬೆಳಿತೀನಿ, ಈಗ ರಾಗಿ ಬೆಳೆದಿರ್ತೀನಿ, ಅದರಿಂದ ನಾನು ಮಿಲೆಟ್ಸ್ ನ ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು ಅಂತ ಹೇಳಿದ್ರೆ ನನಗೆ ಯಾವ ರೀತಿಯಾಗಿ ಸಹಾಯ ಸಿಗುತ್ತೆ ಸರ್?
ಆ ಥರದ್ದೇ ಇಲ್ಲಿ ಮೇಜರಾಗಿ ನಿಮಗೆ ನೀವು ರಾಗಿ ಬೆಳಿತೀರಾ, ಅದನ್ನು ಸಂಸ್ಕರಣಾ ಮಾಡ್ತಕ್ಕಂಥದ್ದು, ಮೌಲ್ಯವರ್ಧನೆ, ಬೈ ಪ್ರಾಡಕ್ಟ್ ಮಾಡ್ತಕ್ಕಂಥದ್ದು, ಅದಕ್ಕೆ ಹೆಚ್ಚು ಮಾಹಿತಿ ಸಿಗುತ್ತೆ, ಹೆಚ್ಚು ಅವೇರ್ನೆಸ್ ಸಿಗುತ್ತೆ, ಎಲ್ಲ ತಿಳುವಳಿಕೆ ನಿಮಗೆ ಇಲ್ಲಿ ಹೆಚ್ಚು ಕೊಡುತ್ತೆ.
ಹ್ಮ್ ಅಲ್ಲೇ ಮಾಹಿತಿ ಕೊಡ್ತೀರಾ. ಹ್ಮ್ ಹ್ಮ್ ಓಕೆ
ಸೊ ನೀವು ದೋಸೆ ಮಾಡ್ತಕ್ಕಂಥದ್ದು, ರಾಗಿನಲ್ಲಿ ಇಡ್ಲಿ ಮಾಡ್ತಕ್ಕಂಥದ್ದು, ಬಿಸ್ಕೆಟ್ ಮಾಡ್ತಕ್ಕಂಥದ್ದು, ಚಕ್ಲಿ ಮಾಡ್ತಕ್ಕಂಥದ್ದು, ಈ ಥರದ್ದು ಎಲ್ಲವೂ ಸಿಗುತ್ತೆ.
ಹ್ಮ್ ಹ್ಮ್
ಪೆಪ್ಪರ್ ಇದನ್ನು ಮಾಡ್ತಕ್ಕಂಥದ್ದು, ಜ್ಯೂಸ್ ಮಾಡೋದು, ರಾಗಿ ಮಾಲ್ಟ್ ಮಾಡೋದು, ಈ ಥರದ್ದು ಎಲ್ಲವೂ ಸಿಗುತ್ತೆ.
ಅದೆಲ್ಲ ಕಾರಣಕ್ಕೋಸ್ಕರ ಇವತ್ತು ವಾಣಿಜ್ಯ ಮೇಳವನ್ನ ಹಮ್ಮಿಕೊಂಡಿರುವಂತದ್ದು.
ಸೊ ವಾಣಿಜ್ಯ ಮೇಳ ಮಾಡ್ತಕ್ಕಂಥದ್ದು
ಸರ್, ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಕೃಷಿ ಸಚಿವರಾಗಿದ್ದೀರಾ, ಆ ನೀವು ಬಂದಾಗಿದ್ದಂತ ರೈತರ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಅಥವಾ ಕೃಷಿ ವಲಯದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆ ಅಂತ ಅನ್ಸುತ್ತೆ?
ನಾವು ಸಾಕಷ್ಟು ಬದಲಾವಣೆ ತಂದಿದ್ದೀವಿ, ಹೊಸ ಹೊಸ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಹೊಸ ಹೊಸ ತಳಿ ಕೊಟ್ಟಿದ್ದೀವಿ. ಇವತ್ತು ನಾವು ಮೊನ್ನೆ ನಾವು ಫಿಲಿಪೈನ್ಸ್ಗೆ ಹೋಗಿದ್ದು. ಸೊ ರೈತ ರೈಸ್ ರಿಸರ್ಚ್ ಸೆಂಟ್ರ್ ಇದೆ ಅಲ್ಲಿ. ಅಲ್ಲಿ ಇಪ್ಪತ್ತು ದಿವಸ ನೀರೊಳಗಡೆನೆ ಮುಳುಗಿದ್ರು ಬೆಳೆ, ಇಪ್ಪತ್ತು ದಿವಸ ಆದಮೇಲೆ ನೀರು ಕಡಿಮೆ ಆದ್ರೂ ಬೆಳೆಗೆ ನಷ್ಟ ಆಗದೆ ಇರೋ ರೀತಿಯಲ್ಲಿ ಸಸ್ಟೈನ್ ಆಗುವಂಥ ತಳಿನ ಕಂಡುಹಿಡಿದಿದ್ದಾರೆ. ಆ ಥರದ್ದನ್ನು ಸಹ ನಮ್ಮ ಶಿವಮೊಗ್ಗ ಯೂನಿವರ್ಸಿಟಿನಲ್ಲಿ ಪ್ರಾಯೋಗಿಕವಾಗಿ ಮಾಡಿದ್ದೀವಿ. ಮಂಡ್ಯ ಯೂನಿವರ್ಸಿಟಿಗೆ ಎಮ್ ಒ ಮಾಡ್ಕೊಂಬಂದಿದ್ದೀವಿ ಫಿಲಿಪೈನ್ಸಲ್ಲಿ. ಸೊ ಸಾಕಷ್ಟು ಬದಲಾವಣೆ ತಂದಿದ್ದೀವಿ. ಬಟ್ ಆದರೆ ಈ ಬದಲಾವಣೆಯಿಂದನೇ ಅರವತ್ತು ಪರ್ಸೆಂಟ್ ಈ ದೇಶದಲ್ಲಿ ಇರ್ತಕ್ಕಂಥ ರೈತರಿಗೆ ಸೊ ಹೆಚ್ಚು ಕೃಷಿಗೆ ಆದ್ಯತೆ ಕೊಟ್ಟರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೃಷಿ, ಸಮಗ್ರ ಕೃಷಿ, ಕೃಷಿ ಎಲ್ಲರೂ ಸಹ ಒಂದು ತೊಡಗಿಸ್ಕೊಳ್ಳೋ ಅಂಥ ಉದ್ಯೋಗಿಮೆ ಆಗ್ತಕ್ಕಂಥ ಮತ್ತು ಯುವಕರು ಸಹ ಆ ಕಡೆ ತಿರುಗಿ ನೋಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಸರ್ಕಾರ ಹೆಚ್ಚು ಪ್ರೋತ್ಸಾಹ ಕೊಡಲೇ ಆದರೆ ಮುಂದಿನ ದಿನದಲ್ಲಿ ಆರ್ಥಿಕ ಒಂದು ಪ್ರಗತಿನೂ ಆಗುತ್ತೆ ದೇಶ, ಮತ್ತು ಎಂಪ್ಲಾಯ್ಮೆಂಟ್ ಸಮಸ್ಯೆನೂ ಬಗೆಹರಿಯುತ್ತೆ. ಸೊ ನೀವೆಲ್ರಿಗೂ ಎಂಪ್ಲಾಯ್ಮೆಂಟ್ ಕೊಡಲಿಕ್ಕಾಗಲ್ಲ. ಸೊ ಓನ್ ಎಂಪ್ಲಾಯ್ಮೆಂಟು ಅವರಿಗೆ ಸ್ವತಃ ಅವರೇ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಆಗ್ತಕ್ಕಂಥ, ಎಂಪ್ಲಾಯರ್ ಮಾಡ್ತಕ್ಕಂಥ ಅವಕಾಶಗಳಿದೆ. ಹೀಗಾಗಿ ಬಹುಶಃ ನಾವು ಸಾಕಷ್ಟು ಬದಲಾವಣೆ ತಂದಿದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಕೃಷಿಕನಾಗಿ, ಮಂಡ್ಯ ಜಿಲ್ಲೆಯವನಾಗಿ, ಮಂಡ್ಯ ಜಿಲ್ಲೆ ಸ್ವತಂತ್ರ ನಂತರ ಫಸ್ಟ್ ಕೃಷಿ ಮಂತ್ರಿ ನಾನೇ, ಮೊದಲನೇ ಕೃಷಿ ಸಚಿವನಾಗಿರ್ತಕ್ಕಂಥದ್ದು ನನಗೆ. ಇದಕ್ಕೆ ಮತ್ತು ನಮ್ಮ ಹೈಕಮಾಂಡ್ ಇರ್ಬೋದು, ರಾಹುಲ್ ಗಾಂಧಿಯವರು, ಖರ್ಗೆಯವರು, ಸೊ ನಮ್ಮ ವೇಣುಗೋಪಾಲ್ ಸುರ್ಜೇವಾಲಾ, ಡಿ ಕೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಕಾರಣಕರ್ತರಿದ್ದಾರೆ. ಸೊ ಅದರಿಂದ ನಮ್ಮ ಈಗ ಕೃಷಿ ವಿಶ್ವವಿದ್ಯಾನಿಲಯ ಮಾಡಿದ್ದೀವಿ. ಸಾಕಷ್ಟು ಬದಲಾವಣೆ ತರಲಿಕ್ಕೆ ಏನೆಲ್ಲ ಸಾಧ್ಯ ಅನ್ನೋ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಹ್ಮ್
ಇದರ ಮಧ್ಯದಲ್ಲಿ ಈ ವಾಣಿಜ್ಯ ಮೇಳದಿಂದ ರೈತರಿಗೆ ಹೆಚ್ಚು ತಿಳಿಸ್ತಕ್ಕಂಥ, ಉದ್ಯಮಿ ಮಾಡಲಿಕ್ಕೆ ಏನೇನು ಅವಕಾಶಗಳಿದೆ ಅನ್ನೋದಕ್ಕೆ ಮತ್ತು ಯಾವ ರೀತಿ ತಂತ್ರಜ್ಞಾನವನ್ನು, ಮಾರುಕಟ್ಟೆಯನ್ನು, ಮೌಲ್ಯವರ್ಧನೆಯನ್ನು, ಬ್ರ್ಯಾಂಡಿಂಗ್ನ ಮಾಡಲಿಕ್ಕೆ ಅವಕಾಶ ಇದೆ ಅನ್ನೋದು ತೋರ್ಸಕ್ಕೋಸ್ಕರ.
ಅದನ್ನ ಓಕೆ ಸರ್, ಇದು ನನ್ನ ಒಂದು ವೈಯಕ್ತಿಕ ಪ್ರಶ್ನೆ. ಆ ಮುಂಚೆ ಎಲ್ಲ ಅಂದ್ರೆ ಆಗಿನ ಕಾಲದಲ್ಲಿ ರೈತರು ಕೂಡ ಬೆಳೆ ಬೆಳೀತಾ ಇದ್ರು, ಅದಕ್ಕೆ ಆದಾಯ ಬರ್ತಾ ಇತ್ತು, ಜೀವನ ಕೂಡ ಚೆನ್ನಾಗಿ ನಡೀತಾ ಇತ್ತು. ಅವಾಗ ಯಾವ್ದು ಕೂಡ ಈ ರೀತಿ ಕೃಷಿ ಮೇಳ ಆಗ್ಲಿ ಅಥವಾ ರೈತರು ಸಮಸ್ಯೆಯಿಂದ ಬಳಲ್ತಾ ಇದಾರೆ ಅನ್ನೋದು ಬಹಳಷ್ಟು ಕಮ್ಮಿ ಇತ್ತು. ಈಗ್ಲೂ ಕೂಡ ಅದೇ ರೀತಿಯಾಗಿ ರೈತರು ಬೆಳೆ ಬೆಳೀತಾ ಇದಾರೆ, ಎಲ್ಲ ಕೂಡ ಆಗ್ತಾ ಇದೆ. ಬಟ್ ಆದ್ರೆ ಯಾಕೆ ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ರೈತರಿಗೆ?
ಹೌದು, ಹೇಳಿದ್ನಲ್ಲ, ಮೊದಲು ಪ್ರಕೃತಿ ನಮ್ಗೆ ಇಷ್ಟೊಂದು ಈ ರೋಗ ಮತ್ತು ಇಳುವರಿ ವ್ಯತ್ಯಾಸ ಆಗ್ತಕ್ಕಂಥದ್ದು ಇದೆಲ್ಲ ಅಷ್ಟೊಂದು ಆಗ್ತಿರಲಿಲ್ಲ.
ಅದು ಕೂಡ ಇದೆ ಅಲ್ಲ. ಹ್ಮ್
ನ್ಯಾಚುರಲ್ ಆಗಿ ನಮಗೆ ನೇಚರೇ ನಮ್ಮ ಪ ಸ್ವಲ್ಪ ಇತ್ತು. ಈಗ ಏನಾಗ್ತಾ ಇದೆ, ರೋಗಗಳು ಹೆಚ್ಚಿಗೆ ಬರ್ತಾ ಇದೆ. ಸೊ ಒಂದೇ ಹೊಲದಲ್ಲಿ ನಾಲ್ಕೈದು ಬೆಳೆ ಬೆಳೆದ್ರೆ, ಅದೇ ಬೆಳೆ ಕಬ್ಬನ್ನೇ ಪ್ರತಿ ವರ್ಷ ಕಬ್ಬು ಹಾಕ್ತಿದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಆ ಕಬ್ಬನ್ನು ಯಾವ ರೀತಿ ನಾಟಿ ಮಾಡಬೇಕು ಅನ್ನೋದನ್ನು ಸಹ ನಾವು ತಂತ್ರಜ್ಞಾನವನ್ನು ಉಪಯೋಗಿಸ್ಬೇಕಾಗತ್ತೆ. ಸೊ ಹತ್ತತ್ರಕ್ಕೆ ಕಬ್ಬನ್ನು ನಾಟಿ ಮಾಡಿದ್ರೆ ಇಳುವರಿ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್
ನಮ್ಮಲ್ಲಿ ಏನಾಗಿತ್ತು ಮೊದಲೆಲ್ಲ ಅಂದರೆ, ಒಂದು ಅಡಿ ಒಂದಡಿಗೆ ಹತ್ತು ಕಬ್ಬನ್ನು ನಾಟಿ ಮಾಡಿದ್ರೆ ಸೊ ನಮಗೆ ಜಾಸ್ತಿ ಇಳುವರಿ ಬರುತ್ತೆ ಅಂತಿದ್ದು.
ಹ್ಮ್ ಹ್ಮ್
ನಮ್ಗೆ ಅದರಲ್ಲಿ ಐದು ಕಬ್ಬನ್ನು ಮಾತ್ರ ಮಾಡಿದ್ರೆ ಅದು ಇಳುವರಿ ಜಾಸ್ತಿ ಬರುತ್ತೆ. ಡಿಸ್ಟೆನ್ಸ್ ಇರಬೇಕು.
ಹ್ಮ್ ಹ್ಮ್
ನೀರು ನೀರೊಳಗಡೆನೆ ಮುಳುಗಿದ್ರೆ ನಮಗೆ ಕಬ್ಬು ಭತ್ತ ಚೆನ್ನಾಗಿರುತ್ತೆ ಅಂತೀವಿ.
ಹ್ಮ್
ನೀರು ತ್ಯಾವ ಮಾತ್ರ ಇರಬೇಕು, ನೀರು ಹೆಚ್ಚಿಗೆ ಇರಬಾರ್ದು, ಅದು ಇಳುವರಿ ನಮ್ಗೆ ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್
ಈ ಥರ ಮೊದಲು ರೈತರು ಈ ಥರದ್ದೆಲ್ಲ ಗ್ಲೋಬಲೈಸೇಷನ್ನು ಮೊದಲಿಗೂ ಈಗೂ ಮೊದಲು ಯಾರು ಏನು ಹೇಗೋ ನಡ್ಕೊಂಡು ಹೋಗ್ತಿತ್ತು. ಅವತ್ತು ಒಂದು ಕಾಲದಲ್ಲಿ ಸಾವಿರದ ಒಂಬೈನೂರ ನಲವತ್ತು ಐವತ್ತರಲ್ಲಿ ನಮಗೆ ಆಹಾರ ಕೊರತೆಯಿಂದ ಒದ್ದಾಡ್ತಿದ್ವಿ.
ಹ್ಮ್ ಹ್ಮ್
ಇವತ್ತು ಇದೆಲ್ಲ ಆಗಿರೋದಕ್ಕೆ ನಾವು ಹೆಚ್ಚು ಪ್ರೊಡಕ್ಷನ್ ಆಗುತ್ತೆ, ಸಫಿಷಿಯೆಂಟಾಗಿ ನಮಗೆ ಬೆಳೆ ಸಿಗ್ತಾ ಸಿಗ್ತಾ ಇರೋದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಅದನ್ನು ಮಾರುಕಟ್ಟೆಗೆ ಮತ್ತು ಮತ್ತು ಯುವಕರು ಮೊದಲು ಶಿಕ್ಷಣ ನಾವು ಬಳೆ ಕೆಲವೇ ಜನಕ್ಕೆ ಮಾತ್ರ ಶಿಕ್ಷಣ ಅವಕಾಶ ಇತ್ತು. ಈಗ ಪ್ರತಿಯೊಬ್ಬರೂ ಶಿಕ್ಷಣವನ್ನು ಪಡ್ಕೋತಾರೆ ಮನೆಯಲ್ಲಿ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು.
ಹ್ಮ್ ಹ್ಮ್
ನೂರಕ್ಕೆ ನೂರು ಬಡವರು ಎಲ್ಲೋ ಕೆಲವೇ ವಂಚಿತರಾಗ್ತಕ್ಕಂಥದ್ದು ಶಿಕ್ಷಣದಿಂದ. ಅವ್ರ ಶಿಕ್ಷಣ ಪಡೆದವರೆಲ್ಲ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಂದ್ರೆ ಎಲ್ಲಿಂದ ಸಿಗ್ತದೆ?
ಅಲ್ಲ, ಈಗ ರೈತರು ಮಕ್ಳಿಗೆ ಹೆಣ್ಣು ಕೊಡೋದಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆಯಲ್ಲ.
ಅದಕ್ಕೆ ಅದಕ್ಕೆ ಇವತ್ತು ಅದು ಹಳ್ಳಿಯ ಮಾತಾಗಿದೆ ಅಷ್ಟೇನೆ. ಕೆಲವರಿಗೆ ಅದು ಕಲ್ಪನೆಯಿಂದ ಹೊರಗಡೆ ಬರಬೇಕು.
ಹ್ಮ್
ಈಗ ಮೊನ್ನೆ ತುಮಕೂರಿನಲ್ಲಿ ಒಬ್ಬ ರೈತರ ಮಗ ತೇಜಸ್ ಕುಮಾರ್ ಅಂತೇಳಿ, ಅವನು ರೈತ ಅಂತಲೇ ಅವನು ಬ್ರ್ಯಾಂಡ್ ಹಾಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಸಕ್ಸಸ್ಫುಲ್ ರೈತ ಆಗಿದ್ದಾನೆ. ಸೊ ರೈತರಲ್ಲಿ ನಾವು ಅವನು ಆದಾಯ ದ್ವಿಗುಣ ಮಾಡ್ಕೊಂಡಿದ್ದಾನೆ ಮತ್ತು ಈ ಎಲ್ಲ ರೀತಿಯ ಜೀವನದಲ್ಲಿ ಒಂದು ಗುರಿ ಮುಟ್ಟಿದ್ದಾನೆ. ಸೊ ಅದಕ್ಕೆ ನಾನು ರೈತನಾಗಿ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೂ ಕೆಲವ್ರಿಗೆ ಏನಾಗುತ್ತೆ, ಅದು ಅಂಜಿಕೆ ಅಂಜಿಕೆ ಇದೆ, ನಾವು ರೈತರು ಅಂದರೆ ನಮ್ಗೆ ಹೆಣ್ಣು ಕೊಡಲ್ಲ. ಹೆಣ್ಮಕ್ಳಾಗಲಿ ಗಂಡು ಮಕ್ಳಾಗಲಿ ಸಿಟಿ ಸಿಟಿ ಬದುಕು ಬಣ್ಣದ ಬದುಕಷ್ಟೇ, ಹಳ್ಳಿ ಬದುಕು ಪ್ರಾಕ್ಟಿಕಲ್ ಆಗಿದೆ.
ಹ್ಮ್ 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 ಸರ್, ಮುಂಚೆ ಒಂದು ಮಾತಿತ್ತು, ಈಗ ನನ್ ನಾನ ಮಾಡಿರೋ ಆಸ್ತಿ ಇದೆ, ನನ್ನ ತೋಟ ಇದೆ, ನನ್ನ ಮಗ ಮಾಡ್ಕೊಂಡು ಹೋಗ್ತಾನೆ ಅಂತ. ಆದ್ರೆ ಇವತ್ತು ಅವರೇ ಹೇಳ್ತಾರೆ, ಬೇಡಪ್ಪ ನೀನು ಇಂಜಿನಿಯರೋ ಡಾಕ್ಟ್ರೋ ಆಗ್ಬಿಡು, ಇದೆಲ್ಲ ನಮ್ ಕಾಲಕ್ಕೆ ಸಾಕು ಅಂತಾನು ಕೂಡ ಅಂತಾರೆ. ಯಾಕೆ ಆ ಪರಿಸ್ಥಿತಿ ಬಂತು ಅಂತ?
ಅದು ಒಂದು ಕಾಲ, ಅದು ಪ್ರಾರಂಭದಲ್ಲಿ.
ಹ್ಮ್
ಈಗ ಹಳ್ಳಿಗೆ ಬಂದವರೆಲ್ಲ ಮತ್ತು ದಿಲ್ಲಿ ದಿಲ್ಲಿಗೆ ಬಂದವರೆಲ್ಲ ಮತ್ತೆ ಹಳ್ಳಿಗೆ ಹೋಗುವಂಥ ಕಾಲ ಬಂದಿದೆ. ಅದು ಒಂದು ಕಾಲ ಇತ್ತು.
ಹ್ಮ್
ಇವತ್ತು ವಾಪಸ್ ಹಳ್ಳಿಗೆ ಬಂದು ನೆಮ್ಮದಿ ಜೀವನವನ್ನು ಕಾಣೋದಕ್ಕೆ ಹಳ್ಳಿನಲ್ಲೇ ಸಾ ಸಾಧ್ಯ ಅನ್ನೋ ಒಂದು ಮನವರಿಕೆ ಆಗಿದೆ. ಅದು ಇನ್ನೂ ಒಂದು ಸ್ವಲ್ಪ ಹೆಚ್ಚು ಅವರಿಗೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸ ನಮ್ಮ ಸರ್ಕಾರಗಳು ಮಾಡಬೇಕು.
ಮಾಡ್ತಾ ಇದ್ದೀರಾ ಸರ್. ಇನ್ನು ಕೊನೆಯದಾಗಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೀತಾ ಇದೆ ಆರು ಏಳು ಎಂಟು. ಸೊ ಏನಾದ್ರೂ ಹೇಳೋದಾದ್ರೆ ಯುವ ರೈತರಿಗೆ ಮತ್ತು ಆ ಕಾರ್ಯಕ್ರಮಕ್ಕೆ ಬರೋರಿಗೆ?
ನಾನು ಎಲ್ಲರ ರೈತರಿಗೆ ಅನೇಕ ನಮಗೆ ಪ್ರೀ ಇವೆಂಟು ಪ್ರೋಗ್ರಾಮ್ ಮಾಡಿದ್ದೀವಿ ಮತ್ತು ಎಲ್ಲ ಜಿಲ್ಲೆನಲ್ಲಿ ಕೃಷಿ ಮೇಳ ಮಾಡಿ ವಾಣಿಜ್ಯ ಮೇಳಕ್ಕೆ ಆಹ್ವಾನ ಕೊಟ್ಟಿದ್ದೀವಿ. ಇಲ್ಲಿ ವಾಣಿಜ್ಯ ಮೇಳದಲ್ಲಿ ಕೃಷಿ ಮತ್ತು ಕೃಷಿ ಪಂಡಿತ್ ಪ್ರಶಸ್ತಿನೂ ಕೊಡ್ತಾ ಇದ್ದೀವಿ ನೂರ ಜನಕ್ಕೂ ಹೆಚ್ಚು ಜನಕ್ಕೆ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ, ಅನೇಕ ವಿಚಾರವನ್ನು ತಿಳಿಸ್ತಾರೆ, ಉಪಮುಖ್ಯಮಂತ್ರಿಗಳು ಬರ್ತಾರೆ, ಕೇಂದ್ರದ ಮಂತ್ರಿಗಳು ಬರ್ತಾರೆ. ಸೊ ನಿಮಗೆ ಎಲ್ಲ ಥರದ ಅಂತಾರಾಷ್ಟ್ರ ಮಟ್ಟದ ಸೊ ಸೈನ್ಸಿಸ್ಟ್ಗಳು ಸಹ ಬಂದು ಸಮ್ ಸಂವಾದ ನಡೆಯುತ್ತೆ. ಸೊ ಇವೆಲ್ಲ ನಿಮಗೆ ಎಲ್ಲ ಥರದ ಮಾಹಿತಿ ಸಿಗುತ್ತೆ ಯುವಕರಿಗೆ.
ಹ್ಮ್ ಹ್ಮ್
ನನ್ನ ನನ್ನ ಅನುಭವದ ಪ್ರಕಾರ ರೈತರಿಗೆ, ವಿಶೇಷವಾಗಿ ಯುವಕರಿಗೆ ಹೆಚ್ಚು ಉಪಯೋಗ ಆಗುತ್ತೆ. ಅವೆಲ್ಲವೂ ಬಂದು ಈ ಒಂದು ವಾಣಿಜ್ಯ ಮೇಳದಲ್ಲಿ ಅನುಭವವನ್ನು ಪಡ್ಕೊಂಡು ಮುಂದಿನ ದಿವಸ ಸಕ್ಸಸ್ಫುಲ್ ರೈತರಾಗಿ ಮಾ ಉದ್ಯಮಿಯಾಗಿ ಮಾರ್ಪಾಡಾಗಬೇಕು ಅಂತ ನನ್ನ ವಿನಂತಿ.
ಎಸ್ ಸರ್, ಇವಾಗ ಇದನ್ನ ನೋಡ್ತಿರುವಂತ ಎಷ್ಟೋ ಆ, ಯುವ ರೈತರು ಕೂಡ ಇರ್ತಾರೆ. ಅವರಿಗೆ ನಾನು ರೈತ ಆಗ್ಬೇಕು ಅಥವಾ ಸಕ್ಸಸ್ಫುಲ್ ರೈತ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಮೆಸೇಜ್.
ಅದೇ ನಾನೀಗ ಒಂದು ಎಕರೆನಲ್ಲೂ ಸಹ ಅವರು ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡ್ರೆ ನೂರಕ್ಕೆ ನೂರು ನೀವು ಯಾವುದೇ ಕಂಪ್ನಿನಲ್ಲಿ ಹೋಗಿ ಬೆಳಗ್ಗೆ ಎಂಟರಿಂದ ರಾತ್ರಿವರೆಗೂ ಕೆಲಸ ಮಾಡಿ ಬರೋದಕ್ಕಿಂತ ಇಲ್ಲಿ ಟೈಮ್ ಬೀಯಿಂಗ್ ಮೂರು ಬೆಳಗ್ಗೆ ಎರಡು ಗಂಟೆ, ಮಧ್ಯಾಹ್ನ ಎರಡು ಗಂಟೆ ನೀವು ಹೊಲದಲ್ಲಿ ವ್ಯವಸಾಯ ಮಾಡ್ಕೊಂಡು ಒಬ್ಬ ಉದ್ಯಮಿ ಆಗಲಿಕ್ಕೂ ಅವಕಾಶ ಇದೆ. ಸೊ ಮತ್ತು ನೀವು ಲಾಭದಾಯಕವಾಗಿ ಸೊ ನಿಮ್ಮ ಜೀವನವನ್ನು ನಡೆಸೋಕ್ಕೂ ಅವಕಾಶ ಇದೆ. ಸೊ ನೀವು ಇಲ್ಲಿ ಬಂದು ನೋಡಿದ್ರೆ ಎಲ್ಲ ಮಾಹಿತಿ ತಿಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. Thank you.
Yes sir, thank you so much. Yes, ನಾನು ಆಗ್ಲೇ ಹೇಳ್ದಾಗೆ ಅರಮನೆ ಮೈದಾನದಲ್ಲಿ ಆರು, ಏಳು, ಎಂಟು ಈ ಮೂರು ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಇದೆ. ನಾನು ಆಗ್ಲೇ ಹೇಳ್ದಾಗೆ ಕೃಷಿ ಸಚಿವರಾಗಿರುವಂತ Chaluvaraya Swamy ಅವರು ಇಲ್ಲ ಆ, ರೈತರಿಗೆ ಇನ್ನ ಏನಾದ್ರು ಉತ್ತೇಜನ ಕೊಡ್ಬೇಕು, ಅವ್ರನ್ನ ಉದ್ಯಮಿಗಳಾಗಿ ಮಾಡ್ಬೇಕು, ಆದಾಯವನ್ನ ದ್ವಿಗುಣಗೊಳಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನ ಇಟ್ಕೊಂಡು ಆ, ಈ ಒಂದು ಬೃಹತ್ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಆ, ಯಾರೆಲ್ಲ ನಾನು ಕೂಡ ತಿಳ್ಕೊಬೇಕು, ನಾನು ಕೂಡ ಸಕ್ಸಸ್ಫುಲ್ ಆಗ್ಬೇಕು ಅಂತ ಯೋಚನೆ ಮಾಡ್ತಿದ್ರ, ದಯಮಾಡಿ ಮಿಸ್ ಮಾಡದೆ ಈ ಕಾರ್ಯಕ್ರಮಕ್ಕೆ ಬನ್ನಿ, ಭಾಗವಹಿಸಿ. ಅದರಲ್ಲೂ ಕೂಡ ಯುವ ರೈತರು, ನಾನು ಕೂಡ ಏನಾದ್ರೂ ಮಾಡ್ಬೇಕು ಅಂತ ಯಾರೆಲ್ಲ ಅನ್ಕೊಂತಿರ್ತೀರ, ಎಲ್ಲ ಕೂಡ ಕಾರ್ಯಕ್ರಮಕ್ಕೆ ಬನ್ನಿ. ಎಸ್, ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ. ನಾನು ನಿಮ್ಮ ರಂಜಿತಾ ರೇವಣ್ಣ.